ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 4000 ದುಡ್ಡು ಇದೇ ತಿಂಗಳಲ್ಲಿ ಜಮಾ ಆಗ್ತಾ ಇದೆ, ಹೌದಲ್ವಾ? ಈಗ ಆಲ್ರೆಡಿ 2000 ಅಂತೂ ಕಂತೆ ನಿಮ್ಮ ಅಕೌಂಟ್ಗೆ ಬಂದಿರಬೇಕಲ್ವ, 22ನೇ ಕಂತು. ಸೊ ಇನ್ನೂ ಕೂಡ ಯಾರ್ಯಾರಿಗೆ ಬಂದಿಲ್ಲ ಭಯ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಪ್ಪ ಇವರು ಇನ್ನೂ 22ನೇ ಕಂತಿನ ಹಣನೇ ಬಂದಿಲ್ಲ, 23ನೇ ಕಂತಿನ ಹಣದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ. ಅದು ಕೂಡ ಬರುತ್ತೆ, 22 ಬರುತ್ತೆ, 23 ಬರುತ್ತೆ. ಒಂದು ವೇಳೆ 22ನೇ ಕಂತಿನ ಹಣ ಬರಲಿಲ್ಲ ಅಂದರೆ ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದ್ದಾವೆ. ಅದು ಏನು ಕಾರಣ? ಈಗಾಗಲೇ 2,30,000ಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ, ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗಿದೆ. ಅದಕ್ಕೆಲ್ಲವೂ ಕೂಡ ಕಾರಣಗಳಿದ್ದಾವೆ. ಆ ಕಾರಣಗಳೇನು, ಯಾವ ಕಾರಣಕ್ಕಾಗಿ ಹೊರಗಿಡಲಾಗಿದೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗ್ತಾ ಇದೆ, ಎಲ್ಲದರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಯ 4000 ದುಡ್ಡು ಇದೆಯಲ್ಲ, ಆಲ್ರೆಡಿ ಈಗ 2000 ದುಡ್ಡು ಬಂದಿದೆ. 22ನೇ ಕಂತಿನ ಹಣ ಅಂದರೆ 2500 ಕೋಟಿ ಫಂಡನ್ನು ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ರಿಲೀಸ್ ಮಾಡಲಾಗಿತ್ತು. ಈಗಾಗಲೇ ಬಹುತೇಕ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಳಗಾವಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಇಂತಹ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಬಹುತೇಕ ಜಮಾ ಆಗಿದೆ. ಇನ್ನು ಅಲ್ಲಲ್ಲಿ ಅಲ್ಲಲ್ಲಿ ಅಂದರೆ ಎಲ್ಲ ಜಿಲ್ಲೆಯಲ್ಲಿ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಇನ್ನೂ ಬಾಕಿ ಇದ್ದಾರೆ. ಹಾಗೆ ಎಲ್ಲ ಫಲಾನುಭವಿಗಳಿಗೂ ಕೂಡ ದುಡ್ಡು ಬರ್ತಾ ಇದೆ ಅಂತ ಹೇಳ್ಬೋದು. ಯಾರ್ಯಾರು ಬಾಕಿ ಇದ್ದೀರಿ ಅವ್ರಿಗೆ ಇಂದು ಕೂಡ ಜಮಾ ಆಗಿದೆ, ನಾಳೆನೂ ಕೂಡ ಜಮಾ ಆಗುತ್ತೆ. ಇನ್ನು 2-3 ದಿನಗಳ ಕಾಲ 22ನೇ ಕಂತಿನ ಹಣ ಬರ್ತಾನೆ ಇರುತ್ತೆ, ಕ್ಲಿಯರ್ ಆಗ್ತಾನೆ ಇರುತ್ತೆ. ತದನಂತರ ನಿಮಗೆ 23ನೇ ಕಂತಿನ ಹಣ ರಿಲೀಸ್ ಆಗತ್ತೆ ನೋಡ್ರಿ. ಹೌದು, ಈ 10ನೇ ತಾರೀಕು ಮುಂದ್ಗಡೆ, ಈ ಅಕ್ಟೋಬರ್ ತಿಂಗಳ 10ನೇ ತಾರೀಕು ಮುಂದಗಡೆ ರಿಲೀಸ್ ಆಗುವಂಥದ್ದು. 22ನೇ ಕಂತಿನ ಹಣ ಫಂಡ್ ರಿಲೀಸ್ ಮಾಡುವಂತಹ ಸಂದರ್ಭದಲ್ಲಿ ಹಣಕಾಸು ಇಲಾಖೆ ಬರೀ 2500 ಕೋಟಿ ಬಿಡುಗಡೆ ಮಾಡಿಲ್ಲ, ಟೋಟಲಿ 5000 ಕೋಟಿ ಹಣವನ್ನ ರಿಲೀಸ್ ಮಾಡಿತ್ತು. ಅದರಲ್ಲಿ 2500 ಕೋಟಿ ಫಂಡನ್ನು ಆಲ್ರೆಡಿ ಒಂದು ಕಂತಿನ ಹಣವನ್ನ ಈಗ ಜಮಾ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಇನ್ನು 23ನೇ ಕಂತಿನ ಹಣವನ್ನ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ನೀವು ಪಡ್ಕೊಳ್ತೀರಿ ಇದೇ ತಿಂಗಳಲ್ಲಿ. ಆದರೆ ಮೊದಲಿಗ ಇನ್ನೂ 2000 ಬಂದಿಲ್ಲ ಅಥವಾ ಬಂದಿದೆಯಾ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆಯನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಮಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಈಗ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಲ್ರೆಡಿ ಆಗಿದೆ. ನಾನು ಇವತ್ತು ಕೂಡ ಪೋಲ್ ಮಾಡ್ತೀನಿ, ಮೊನ್ನೆ ಕೂಡ ಮಾಡಿದೆ, ಅಲ್ಲಿ ಬಹುತೇಕ ಜಮಾ ಆಗಿದೆ ಅಂತಲೇ ಕ್ಲಿಕ್ ಮಾಡಿದ್ದಾರೆ. ಇವತ್ತು ಕೂಡ ಒಂದು ಪೋಲ್ ಮಾಡ್ತೀನಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಯಾಕಂದರೆ ನಿಮಗೆ ಜಮಾ ಆಗಿದೆ ಇಲ್ವಾ ಅನ್ನುವಂಥದ್ದು, ಎಷ್ಟು ಪರ್ಸೆಂಟ್ ಫಲಾನುಭವಿಗಳು ಜಮಾ ಆಗಿದೆ ಅಂತ ಕ್ಲಿಕ್ ಮಾಡ್ತೀರಿ, ಎಷ್ಟು ಪರ್ಸೆಂಟ್ ಒಂದು ಫಲಾನುಭವಿಗಳು ಜಮಾ ಆಗಿಲ್ಲ ಅಂತ ಕ್ಲಿಕ್ ಮಾಡ್ತೀರಿ, ಅದನ್ನು ಕೂಡ ನಾವು ನೀವು ತಿಳ್ಕೊಳ್ಳೋಣ.
ಈಗ ಬಹಳಷ್ಟು ಫಲಾನುಭವಿಗಳು ಈ 23ನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಇನ್ನು ಬಹಳಷ್ಟು ಫಲಾನುಭವಿಗಳು 22ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಕಾಯ್ತಾ ಇದ್ದಾರೆ. 22ನೇ ಕಂತು ಬಂದಿದ್ರೆ ಮುಂದಿನ ಕಂತುಗಳು ಬರ್ತಾವೆ ಬಿಡಿ, ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು 22ನೇ ಕಂತಿನ ಹಣನೇ ಬಂದಿಲ್ಲ ಅಂದರೆ ಅದಕ್ಕೆ ಕಾರಣಗಳಿದ್ದಾವೆ, ನಿಮಗೆ ಮುಂದೆ ಜಮಾ ಆಗದೇ ಇರಬಹುದು. ವಿಚಾರ ಮಾಡಿ. ಇನ್ನು 20 ಕಂತು 30 ಕಂತಿನವರೆಗೂ ಕೂಡ ದುಡ್ಡು ಬರ್ಬೋದು. ಅಷ್ಟು 20 ಕಂತಾದರೂ ಬಂದರೆ ಇನ್ನು 40,000 ದುಡ್ಡನ್ನಾದರೂ ನೀವು ಪಡ್ಕೊಳ್ಬೋದು ಫ್ರೀಯಾಗಿ. ಹಾಗಾಗಿ ನೀವು ಈ ಕೆಲಸಗಳನ್ನು ತಿಳ್ಕೊಳ್ಳಬೇಕು, ಏನು ಕಾರಣಗಳಿದಾವೆ ಅದನ್ನು ಮಾಹಿತಿ ತಿಳ್ಕೊಳ್ಬೇಕು. ಈಗ ಒಂದು ವಿಷಯ ನಿಮಗೆ ಜ್ಞಾಪಕಕ್ಕೆ ತರ್ತೀನಿ. ಜಾತಿ ಗಣತಿ ಮಾಡಬೇಕಂತ ಹೇಳ್ಬಿಟ್ಟು ಒಂದು ಸ್ಟಿಕರನ್ನು ಹಚ್ಚಿರ್ತಾರೆ ನಿಮ್ಮ ಮನೆ ಬಾಗಿಲಿಗೆ. UHID number ಅಂತ ಕರಿತೀವಿ ಅದನ್ನು. ಅದನ್ನ ನಂಬರ್ ಬರೆದ್ಬಿಟ್ಟು ಒಂದು ಸ್ಟಿಕರನ್ನು ಅಂಟಿಸಿರ್ತಾರೆ ನಿಮ್ಮ ಮನೆ ಬಾಗಿಲಿಗೆ ಅಥವಾ ಗೋಡೆಗಳ ಮೇಲೆ, ಇನ್ನಿತರ ವಸ್ತುಗಳ ಮೇಲೆ ಅಂಟಿಸಿಬಿಟ್ಟಿರ್ತಾರೆ ನಿಮಗೆ ಕಾಣಿಸುವಂತೆ. ಅವ್ರಿಗೂ ಕೂಡ ಬಂದ ತಕ್ಷಣ ಆ ಸ್ಟಿಕ್ಕರ್ ಕಾಣಿಸ್ಬೇಕು, ಆ ರೀತಿಯಾಗಿ ಆ ಸ್ಟಿಕ್ಕರನ್ನು ಅಂಟಿಸಿರ್ತಾರೆ. ನಿಮಗೆ ತಮ್ನಲ್ಲಿ ಕೂಡ ಕಾಣಿಸಿರ್ಬೋದು. ಒಂದು ಸ್ಟಿಕ್ಕರ್ನ ನಾನು ನಿಮಗೆ ಡಿಸ್ಪ್ಲೇ ಮಾಡಿದ್ದೆ, ಆ ತಮ್ನಲ್ಲಿ ನೋಡಿರ್ಬೋದು ನೀವು, ಇದೇ ವಿಡಿಯೋದ ತಮ್ನಲ್ಲಿ. ಹಾಗಾದರೆ ಈ UHID ನಂಬರನ್ನು ತೆಗೆದುಕೊಂಡು ಏನು ಮಾಡ್ತಾರಂತ ನೀವು ತಿಳ್ಕೊಂಡಿರ್ಬೋದು. ಬರೀ ಜಾತಿ ಗಣತಿ ಮಾಡ್ತಾರಂತ ನೀವು ಅನ್ಕೊಂಡಿರ್ಬೋದು. ಇಲ್ಲ, ಇದು ತಪ್ಪು ಕಲ್ಪನೆ. ಹೌದು, ನಿಮ್ಮ ಜಾತಿ ಗಣತಿ ಮಾಡುವಾಗ ನಿಮ್ಮಲ್ಲಿರ್ತಕ್ಕಂತಹ ರೇಷನ್ ಕಾರ್ಡು, ನಿಮ್ಮಲ್ಲಿರ್ತಕ್ಕಂತಹ ವೋಟರ್ ID, Aadhaar card ಇವುಗಳನ್ನು ತೆಗೆದುಕೊಂಡು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡಿಸ್ಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ಎಷ್ಟು ಕುಟುಂಬಸ್ಥರು ಈಗಾಗಲೇ ಇಲ್ಲೇ ಇದ್ದೀರಿ, ಅದೇ ರೀತಿಯಾಗಿ ಏನನ್ನು ಅಂದರೆ ಮತ್ತೆ ಕುಟುಂಬಸ್ಥರು ಬೇರೆ ಕಡೆ ಹೋಗಿದ್ದಾರಾ ಅದನ್ನು ಕೂಡ ತಿಳ್ಕೊಂಡು, ಅದೇ ರೀತಿಯಾಗಿ ಪ್ರತಿಯೊಬ್ಬ ಕುಟುಂಬಸ್ಥರ ಆಧಾರ್ ಕಾರ್ಡನ್ನು ಚೆಕ್ ಮಾಡಿಕೊಂಡು, ವೋಟರ್ ID ಇದ್ದರೆ ಅಂದರೆ 18 ವರ್ಷಗಳ ಮೇಲ್ಪಟ್ಟವರಿದ್ದರೆ ವೋಟರ್ ID ನಿಮ್ಮ ಹತ್ರ ಇದ್ದಿದ್ದೆ ಆದರೆ ಅದನ್ನು ಚೆಕ್ ಮಾಡಿಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ಮನೆಯಲ್ಲಿ ಒಂದೇ ರೇಷನ್ ಕಾರ್ಡ್ ಅಥವಾ ಎರಡು ರೇಷನ್ ಕಾರ್ಡ್ಗಳು ಇದಾವ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಹೌದು, ಇದು ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಹೋಗುತ್ತೆ. ಯಾವ ಮನೆಯಲ್ಲಿ UHID number ಮುಖಾಂತರ ಆಹಾರ ಇಲಾಖೆಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟರೆ ಸಾಕು, ನಿಮ್ಮ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ಗಳಿದ್ದಾವೆ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗತ್ತೆ. ಹೌದು, ನಿಮ್ಮ ಮನೆಯಲ್ಲಿ ಕರೆಂಟ್ ಬಿಲ್ಗಳು, ಕರೆಂಟ್ನವರು ಬರ್ತಾ ಇದ್ದಾರೆ, ಲೈಮನ್ಗಳು, ಎರಡೆರಡು ಮೀಟರ್ಗಳಿದಾವ ಅದನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಏನಾದರೂ 2ರಿಂದ 3 ಮೀಟರ್ಗಳಿದ್ರೆ ಅದ್ರ ಬಗ್ಗೆನೂ ಕೂಡ ತನಿಖೆ ನಡೆಯುತ್ತೆ. ಬಾಡಿಗೆಗಳನ್ನು ಕೊಟ್ಟಿದ್ದಾರಾ ಅಥವಾ ಇಲ್ವಾ ಇದನ್ನು ಕೂಡ ಚೆಕ್ ಮಾಡ್ತಾರೆ. ಸೊ ಒಂದು ವೇಳೆ ಒಂದೇ ಮೀಟರ್ ಇದ್ದರೆ ಅದಕ್ಕೇನು ತೊಂದರೆ ಇಲ್ಲ. ಇನ್ನು ಒಂದು ರೇಷನ್ ಕಾರ್ಡ್ ಇದ್ದರೆ ಅದಕ್ಕೇನು ತೊಂದರೆ ಇಲ್ಲ. BPL ಅಥವಾ APL ಆದರೂ ಸಿಕ್ಕೇ ಸಿಗತ್ತೆ. ಒಂದು ವೇಳೆ 2-3 ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ ಸರ್ಕಾರ. ಹೌದು, 2 ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡುತ್ತೆ, ಕೇವಲ ಒಂದು ರೇಷನ್ ಕಾರ್ಡ್ ಉಳಿಸುತ್ತೆ. ಆ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಎಲ್ಲರ ಹೆಸರನ್ನು ಸೇರ್ಪಡೆ ಮಾಡಿಸ್ಕೊಳ್ಬೇಕಂತ ತಿಳಿಸಲಾಗಿದೆ. ಹೌದು, ಇದು ಬಹಳಷ್ಟು ಕಡೆ ಈಗಾಗಲೇ ಆಲ್ರೆಡಿ ಆಗಿದೆ. ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಈ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರ ವೋಟ್ ಬ್ಯಾಂಕ್ಗೋಸ್ಕರ ಜಾತಿ ಗಣತಿ ಕೂಡ ಮಾಡ್ತಾ ಇದ್ದಾರೆ ಅಂತಾನೂ ಇಲ್ಲಿ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ವಿರೋಧ ಪಕ್ಷದ ನಾಯಕರಾಗಿರಲಿ ಅಥವಾ ಇನ್ನಿತರ ಕಡೆಯಿಂದ ಈ ಜಾತಿ ಗಣತಿ ನಡೆಯುವುದ ಕಾರಣ ಅದೇ, ಈ ವೋಟ್ ಬ್ಯಾಂಕಿಂಗ್ಗೋಸ್ಕರ ಎಷ್ಟು ಜನ ಯಾವ ಜಾತಿಯಲ್ಲಿ ಇದ್ದಾರೆ, ಯಾವ ಹಿಂದೂ ಧರ್ಮದಲ್ಲಿ ಎಷ್ಟು, ಮುಸ್ಲಿಂ ಧರ್ಮದಲ್ಲಿ ಎಷ್ಟು ಜನರಿದ್ದಾರೆ, ಹೀಗೆ ಎಲ್ಲವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ವೋಟ್ ಬ್ಯಾಂಕಿಂಗ್ಗೋಸ್ಕರನೂ ಕೂಡ ಈ ರೀತಿ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಹೇಳಿಕೆಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇದ್ವು. ಅದ್ರ ಬಗ್ಗೆ ಬಿಡಿ, ಅದೇನು ಸಪ್ರೇಟಾಗಿ ಅವರು ರಾಜಕಾರಣಿಗಳಿಗೆ ಬಿಟ್ಟಿದ್ದು. ಸೊ ನಾವು ವಿಚಾರ ಮಾಡಿ ಯಾರು ನಮಗೆ ಕೆಲಸ ಮಾಡಿ ಕೊಡ್ತಾರೋ, ಯಾರು ಅಭಿವೃದ್ಧಿ ಮಾಡ್ತಾರೋ ನಮ್ಮ ರಾಜ್ಯವನ್ನು, ಅಂಥವರಿಗೆ ಓಟ್ ಹಾಕ್ಬೇಕಷ್ಟೇ. ಅದನ್ನು ನಮ್ಮ ಗಮನದಲ್ಲಿ ಇಟ್ಕೊಂಡು ಓಟ್ ಹಾಕಬೇಕು. ಇನ್ನು ಈ 2,30,000 ರೇಷನ್ಸ್ ಕಾರ್ಡ್ಗಳು ರದ್ದು ಯಾಕಾಗಿದ್ದಾವಂದರೆ ಇದೇ ಕಾರಣಕ್ಕಾಗಿ. ಹೌದು, ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿರುವಂತಹ ಕಾರಣಕ್ಕಾಗಿ ಮುಖ್ಯವಾಗಿ ರದ್ದು ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಸರ್ಕಾರಿ ನೌಕರಿಯನ್ನ ಹೊಂದಿರುವಂಥವರಿಗೆ, ಹೌದು, ಈಗ ನಿಮ್ಮ ಮನೆಯಲ್ಲಿ ಶಿಕ್ಷಣ ಎಷ್ಟಾಗಿದೆ ಅಂತ ಎಲ್ಲವೂ ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ ಮಾಹಿತಿ. ಎಷ್ಟು ಜನ ಇದ್ದೀರಿ, ಯಾರ್ಯಾರ್ದು ಶಿಕ್ಷಣ ಎಷ್ಟೆಷ್ಟು ಆಗಿದೆ, ಯಾರು ಗೌರ್ಮೆಂಟ್ ನೌಕರಿಯನ್ನ ಮಾಡ್ತಾ ಇದ್ರಿ, ಯಾರು ಖಾಸಗಿ ನೌಕರಿಯನ್ನ ಮಾಡ್ತಾ ಇದ್ರಿ, ಅದ್ರ ಬಗ್ಗೆನೂ ಕೂಡ ಡೀಟೇಲನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದೆ ಸರ್ಕಾರ. ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಅವರನ್ನು ರದ್ದು ಮಾಡಲಾಗ್ತಾ ಇದೆ. ಮತ್ತು ನಿಮ್ಮ ಮನೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆನೂ ಕೂಡ ಮಾಹಿತಿ ತೆಗೆದುಕೊಳ್ತಾರೆ. ಅಲ್ಲಿ ಕೂಡ ಹೆಚ್ಚಿನವರಿ GST payer ಅಂತ ಯಾರ್ದು ಬರುತ್ತೆ ಅವ್ರದ್ದು ಕೂಡ ರದ್ದು ಮಾಡ್ತಾ ಇದೆ. ಹೌದು, ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಳ್ತಾ ಇದ್ದಾರೆ ಅವರು, GST payer ಅಂತ ಬರ್ತಾ ಇದೆ, ಅಂಥವ್ರದ್ದು ಕೂಡ ರದ್ದು ಮಾಡ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಮನೆಯಲ್ಲಿ 1ರಿಂದ 2ರಿಂದ 3 ರೇಷನ್ ಕಾರ್ಡ್ಗಳಿದ್ರೆ ರದ್ದಾಗತ್ತೆ. ನಿಮ್ಮ ಹೊಲ ಗದ್ದೆಗಳು ಹೆಚ್ಚಿನ ಪ್ರಮಾಣದಲ್ಲಿದ್ದರೆ ಅಥವಾ ನಿಮ್ಮ ಮನೆ ದೊಡ್ಡದಿದ್ರೆ ಅಂಥವ್ರದ್ದು ಕೂಡ ರದ್ದು ಮಾಡ್ತಾರೆ. ಸರ್ಕಾರಿ ನೌಕರಿ ಆದವ್ರದ್ದು ರದ್ದು ಮಾಡ್ತಾರೆ. ಅದೇ ರೀತಿಯಾಗಿ GST payer totally ಈಗ ಇಂತಹ ಎಲ್ಲ ಮಾಹಿತಿಗಳನ್ನು, ಕಾರಣಗಳನ್ನು ಮುಂದಿಟ್ಕೊಂಡು ನಿಮ್ಮ ಮನೆಯಲ್ಲಿ ಜಾತಿ ಗಣತಿ ಅಂತ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಬಂದವರು ನಿಮ್ಮ ಮನೆಯ ಎಲ್ಲ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಅದನ್ನು ತೆಗೆದುಕೊಂಡು ಏನು ಮಾಡ್ತಾರಪ್ಪ, ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಕೊಡ್ತಾರೆ. ಆಹಾರ ಇಲಾಖೆ ಏನು ಮಾಡುತ್ತೆ, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತೆಗೆದುಕೊಳ್ಳುತ್ತೆ. ಇನ್ನು ವಾಹನ ಸಾರಿಗೆ ಇಲಾಖೆಯಿಂದ ನಿಮ್ಮ ಮನೆಯಲ್ಲಿ 4 ವೀಲರ್ ವಾಹನಗಳಿದಾವ ಅಥವಾ ಎರಡೆರಡು 4 ವೀಲರ್ಗಳಿದಾವ, ಈ ರೀತಿ ಎಲ್ಲವೂ ಕೂಡ ಮಾಹಿತಿ ಸಾರಿಗೆ ಇಲಾಖೆಗೆ ಕೊಡ್ತಾರೆ. ಈ ರೀತಿ ಪ್ರತಿಯೊಂದು ಮಾಹಿತಿಯನ್ನು ಸರ್ಕಾರಕ್ಕೆ ಕೊಟ್ಟ ತಕ್ಷಣ ಸರ್ಕಾರ ಏನು ಮಾಡುತ್ತೆ, ನಿಮ್ಮಲ್ಲಿ ಬೆಳವಣಿಗೆ ಆಗಿದೆ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡಿಕೊಂಡು ಅದರ ಆಧಾರದ ಮೇಲೆ ನಿಮಗೆ ರೇಷನ್ ಕಾರ್ಡ್ ಕೊಡುವಂಥದ್ದು. ಒಟ್ಟಾರೆಯಾಗಿ ಒಂದೇ ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ ಇರಬೇಕು ಅಂತ ಇಲ್ಲಿ ಮಾಹಿತಿ ತಿಳಿಸಿಕೊಡಲಾಗಿದೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.